Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಇವತ್ತು ಬಂದ್ಬಿಟ್ಟು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ಬಂದ್ಬಿಟ್ಟು ಸುಳೆಕೆರೆ ಜಾತ್ರೆ. ನೀವೆಲ್ಲ ನನಗೆ ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿರೋ ಸುಳೆಕೆರೆ ಜಾತ್ರೆಗೆ ಕಾಮೆಂಟ್ ಮಾಡಿದ್ರಿ, ಈ ಸಲ ಯಾವಾಗ ಯಾವಾಗ ಅಂತ. ಸೊ ಸಂಡೇ ಇದೆ ಅಂತ ನಾನು ನಿಮಗೆಲ್ಲ ಕಾಮೆಂಟ್ ಸೆಕ್ಷನಲ್ಲಿ ರಿಪ್ಲೈ ಕೂಡ ಮಾಡಿದ್ದೀನಿ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ಸುಳೆಕೆರೆ ಜಾತ್ರೆಗೆ. ಇದು ಬಂದ್ಬಿಟ್ಟು ತುಂಬ ಜನರು ಮನೆದೇವರಾಗಿರುತ್ತೆ. ನಮ್ಮದು ಮನೆ ದೇವರಲ್ಲ, ನಮ್ಮೂರಿಂದ ಜಸ್ಟ್ 4 ಕಿಲೋಮೀಟರ್ಸಲ್ಲಿ ಇರ್ತಕ್ಕಂಥದ್ದು ಈ ಒಂದು ಊರು. ಸೊ ಪ್ರತಿ ವರ್ಷನೂ ಚಿಕ್ಕೋರಿಂದನೂ ಸಹ ನಾವು ಹೋಗ್ತಾನೆ ಇದ್ದೀವಿ, ಹಾಗಾಗಿ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಫುಲ್. ಸಂಜೆ ಟೈಮ್ ಜಾತ್ರೆಗೆ ಹೋಗೋದ್ರಲ್ಲಿ ಸಿಗುವಂಥ ಖುಷಿನೇ ಬೇರೆ. ಇವತ್ತು ಜಾತ್ರೆ ಹೇಗಿರುತ್ತೆ ಆ್ಯಂಡ್ ನಾನು ಅಲ್ಲೆಲ್ಲ ಏನೆಲ್ಲ ಶಾಪಿಂಗ್ ಮಾಡ್ತೀನಿ, ಏನೆಲ್ಲ ಕೆಲವೊಂದು ಗೇಮ್ಸ್ ಲಾಸ್ಟ್ ಟೈಮ್ ನನಗೆ ಗೊತ್ತಾಗಿಲ್ಲ, ಈ ಟೈಮ್ ನೋಡೋಣ, ಅಲ್ಲಿಗೂ ಹೋಗೋಣ ಅಂತ ನಾನು ನನ್ನ ಹಸ್ಬೆಂಡ್ ಮಾತಾಡ್ಕೊಂಡಿದ್ದೀವಿ. ನೋಡಬೇಕು ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಯಸ್ ಆಗಿ ನೋಡಿ, ಇದರಿಂದ ನಿಮಗೂ ಕೂಡ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದೇ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ನೋಡಿ. ಇದರಿಂದ ನಿಮಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇನ್ನು ಸುಳೆಕೆರೆ ಬಗ್ಗೆ ಹೇಳೋದಾದರೆ, ಇದು ಬಂದ್ಬಿಟ್ಟು ನಮ್ಮ ಏಷ್ಯಾ ಖಂಡದಲ್ಲೇ ಎರಡನೇ ಅತಿ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು. ಇದು ನಮ್ಮ ಊರ ಪಕ್ಕದಲ್ಲೇ ಇರೋದ್ರಿಂದ ನಮಗೆ ಒಂದು ದೊಡ್ಡ ಹೆಮ್ಮೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ ಬೇರೆ ಕಡೆಯವರೆಲ್ಲ ಕೇಳುವಾಗ Asian second largest lake ಇಲ್ಲೇ ನಮ್ಮ ಊರ ಪಕ್ಕದಲ್ಲೇ ಇದೆ ಅಂತ ಅಂದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಮನೆಗೆಲ್ಲ ಬಂದಾಗೆಲ್ಲ ನಾನು ಅಲ್ಲಿಗೆಲ್ಲ ಕರ್ಕೊಂಡೋಗಿ ತೋರಿಸಿದ್ದೀನಿ ಕೂಡ. ಸೊ ಇವತ್ತು ನೀವೆಲ್ಲ ಎಲ್ಲಾದರೂ ದೂರದಿಂದ ಕುತ್ಕೊಂಡು ನೋಡ್ತಾ ಇದ್ರೆ, ಇವತ್ತು ನಾನು ನಿಮಗೆ ಶೇರ್ ಮಾಡ್ತೀನಿ Asian second largest lake ಸುಳೆಕೆರೆಗೆ ಇವತ್ತು ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೊರಟಾಗ ಸಂಜೆ ಒಂದು 5:30 ಆಗಿತ್ತು ಅನಿಸುತ್ತೆ, 5:30 ಮೇಲೆ ಆಗಿತ್ತು. ಆ ಟೈಮಲ್ಲಿ ಹೋದರೆ ಜಾತ್ರೆ ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಿಸಿಲು ಇರೋದಿಲ್ಲ, ತಂಪಾದ ವಾತಾವರಣ ಇರುತ್ತೆ ಅಂತೇಳಿ ನಾವು ಯಾವಾಗಲೂ ಅಷ್ಟೇ ಸಾಯಂಕಾಲನೇ ಹೋಗೋದು. ಇನ್ನು ನಮ್ಮ ಮಮ್ಮಿ ಸ್ಕೂಲ್ ಮುಗಿಸ್ಕೊಂಡು ಬರೋದು ಕೂಡ ಟೈಮ್ ಆಗುತ್ತಲ್ಲ, ಸೊ ಹಾಗಾಗಿ. ಆ್ಯಂಡ್ ಈ ಸಲ ಬಂದುಬಿಟ್ಟು ಸಂಡೇ ಬಂದಿತ್ತು. ಆ್ಯಕ್ಚುಲಿ ಸಂಡೇ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ರಶ್ಶು. ಯಾಕಂದರೆ ಎಲ್ಲರಿಗೂ ಹಾಲಿಡೇ ಇರೋದ್ರಿಂದ ಕಂಪಲ್ಸರಿ ಎಲ್ಲರೂ ಬಂದೇ ಬರ್ತಾರೆ ಫ್ರೆಂಡ್ಸ್ ಈ ಒಂದು ಜಾತ್ರೆಗೆ ಅಂತಲೇ ಹೇಳ್ಬೋದು. ಜಸ್ಟ್ ನಮ್ಮೂರಿಂದ ಒಂದು 4 ಕಿಲೋಮೀಟ್ರ್ ಆಗುತ್ತಷ್ಟೇ ಈ ಒಂದು ಊರು, Shantisagara ಅಂತೇಳಿ ಈ ಊರ ಹೆಸರು. ನೀವು ನೋಡ್ತಾ ಇರ್ಬೋದು, ಕೆರೆ ಅಂತೂ ಎಷ್ಟು ದೊಡ್ಡದಾಗಿದೆ ಅಂದರೆ ಎಲ್ಲಿ ನೋಡಿದ್ರೂ ನೀರೇ ಕಾಣುತ್ತೆ ಫ್ರೆಂಡ್ಸ್. ಇಷ್ಟು ದೊಡ್ಡ ಕೆರೆನ ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇದು ಏಷ್ಯಾ ಖಂಡದಲ್ಲೇ ಎರಡನೇ ಅತಿ ದೊಡ್ಡ ಕೆರೆ ಅಂತಲೇ ಫೇಮಸ್ ಆಗಿದೆ. ಆದ್ದರಿಂದ ಇದು ಸಿಕ್ಕಾಪಟ್ಟೆ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು. ಇನ್ನು ಇದ್ರ ಹಿಸ್ಟ್ರಿ ಕತೆಗಳು ತುಂಬಾ ಇವೆ. ನಿಮ್ಗೇನಾದರೂ ಇದ್ರ ಹಿಸ್ಟ್ರಿ ತಿಳ್ಕೊಬೇಕು, ಇದ್ರ ಒಂದು ಕತೆಗಳ ಬೇಕು ಅನ್ನೋದಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನು ಅದ್ರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇದ್ರ ಕತೆಗಳೆಲ್ಲ ನಮ್ಮ ಅಜ್ಜಿ ತಾತಂದ್ರೆಲ್ಲ ತುಂಬ ಹೇಳಿದ್ದಾರೆ, ಹೇಗೆ ಈ ಕೆರೆ ಬಂತು, ಹೇಗೆ ಈ ಒಂದು ಇಷ್ಟು ದೊಡ್ಡದಾಗಿ ಕೆರೆ ಆಗೋದಕ್ಕೆ ಕಾರಣ ಏನು, ಇಲ್ಲಿರುವಂತಹ ದೇವರ ಹಿನ್ನೆಲೆ ಎಲ್ಲದನ್ನು ಪ್ರತಿಯೊಂದನ್ನು ಸಹ ಕತೆಗಳನ್ನ ನಾನು ಕಲೆಕ್ಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ತೇರು ಆಲ್ರೆಡಿ ಹರಿದಿತ್ತು ಫ್ರೆಂಡ್ಸ್, ತೇರು ಆಲ್ರೆಡಿ ಹರಿದು ಬಂದು ನಿಂತಿತ್ತು, ವಾಪಸ್ ಬಂದು. ಸೊ ಹಾಗಾಗಿ ತೇರಿಗೆ ಯಾವಾಗಲೂ ಅಷ್ಟೇ ಒಂದು ಸಂಜೆಯೇ ಹರಿಯುತ್ತೆ ಅನಿಸುತ್ತೆ, ನನಗೂ ಅಷ್ಟು ಗೊತ್ತಿಲ್ಲ ಎಷ್ಟು ಗಂಟೆಗೆ ಹರಿಯುತ್ತೆ ಅಂತ. ನಾವು ಬರೋ ಅಷ್ಟರಲ್ಲಿ ಯಾವಾಗಲೂ ತೇರು ಹರಿದಿರುತ್ತೆ. ನಾವು ತೇರಿಗೆ ಕೈ ಮುಗಿದ್ಬಿಟ್ಟು ನಾವು ಟೆಂಪಲ್ಗೆ ಹೋಗ್ತೀವಿ. ಟೆಂಪಲ್ ಬಂದುಬಿಟ್ಟು ಈ ರೀತಿ ಮೆಟ್ಲು ಹತ್ಕೊಂಡು ಹೋಗಬೇಕು. ಇನ್ನು ವೆಹಿಕಲ್ಸಿಗೆಲ್ಲ ಆ ಕಡೆಯಿಂದ ದಾರಿನೂ ಕೂಡ ಇದೆ, ಸ್ವಲ್ಪ ಅಷ್ಟೇ, ತುಂಬ ಮೇಲೇನಿಲ್ಲ, ಸ್ವಲ್ಪ ಅಷ್ಟೇ ಮೆಟ್ಲುಗಳು ಮೇಲ್ಗಡೆ ಲೊಕೇಟ್ ಆಗಿದೆ ಟೆಂಪಲ್ಲು. ದೇವರೆಲ್ಲ ಆಲ್ರೆಡಿ ಎಲ್ಲ ಮೆರವಣಿಗೆ ಎಲ್ಲ ಆಗಿ ಬಂದು ದೇವಸ್ಥಾನದ ಹತ್ರ ಪ್ರದಕ್ಷಿಣೆ ದೇವಸ್ಥಾನ ಸುತ್ತ ತಗೊಂಡು ಹೋಗ್ತಾಯಿದ್ರು. ಬಾತಿ ಸಿದ್ದಪ್ಪ ಬರುತ್ತೆ ಆ್ಯಂಡ್ ಇನ್ನು ಎರಡು ದೇವರು ಒಟ್ಟ ಟೋಟಲಿ 3 ದೇವ್ರುಗಳನ್ನ ಇಲ್ಲಿ ತೊಗೊಂಡು ಬರ್ತಾರೆ, ಹೊತ್ಕೊಂಡು ಬರ್ತಾರೆ. ಸೊ ನಮ್ಮೂರ ಮೇಲ್ಗಡೆ ಬಾತಿ ಸಿದ್ದಪ್ಪ ಹೋಗುತ್ತೆ. ಸೊ ಹಾಗಾಗಿ ಗೊತ್ತು ನಮಗೆ ಬಾತಿಯಿಂದ ಸಿದ್ದಪ್ಪ ದೇವ್ರನ್ನ ಕರ್ಕೊಂಡು ಬರ್ತಾರೆ ಅಂತ. ಇನ್ನು ಅಲ್ಲೆಲ್ಲ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ದೇವರಿಂದು ಕೈಯೆಲ್ಲ ಅಡ್ಡ ಹಾಕ್ತಾಯಿದ್ರು, ಮುಂದೆ ಹೋಗಿ ಮುಂದೆ ಹೋಗಿ ಅಂತ. ಸೊ ಫುಲ್ ರಶ್ ಇರೋದ್ರಿಂದ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಬಟ್ ಈ ಕಡೆ ಪಕ್ಕದಲ್ಲಿ ಶಾಂತಮ್ಮ ದೇವ್ರ ಗುಡಿ ಇದೆ. ಇದು ಬಂದ್ಬಿಟ್ಟು ಸಿದ್ದಪ್ಪ ದೇವ್ರ ಗುಡಿ. ಅದ್ರ ಪಕ್ಕದಲ್ಲೇ ಇನ್ನೊಂದು ಶಾಂತಮ್ಮ ದೇವಿ ಅಂತೇಳಿ ಈ ದೇವ್ರ ಗುಡಿ ಇದೆ. ಇಲ್ಲಿ ವಿಡಿಯೋ ಮಾಡಿಕೊಂಡೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಹಾರಗಳು ಹಾಕಿದ್ದಾರೆ, ಎಷ್ಟೊಂದು ಅಲಂಕಾರ ಎಲ್ಲ ಸೂಪರಾಗಿ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ಒಂದು ಕಳೆ ಎಲ್ಲ ತುಂಬಾ ವೈಬ್ಸೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದ್ಬಿಟ್ಟು ಅಲ್ಲಿ ಇರ್ತಕ್ಕಂಥದ್ದು ಒಂದು ಆನೆಯ ಒಂದು ಸ್ಮಶಾನ ಅಂತಲೇ, ಸ್ಮಶಾನ ಸಾರಿ ಸ್ಮಶಾನ ಅಲ್ಲ, ಆನೆ ಒಂದು ಹೂತಾಕಿರುವಂತಹದ್ದು. ಸೊ ಇಲ್ಲಿ ಒಂದು ಎಲಿಫೆಂಟು ತೀರ್ಕೊಂಡಿತ್ತಂತೆ, ಅದನ್ನು ಇಲ್ಲೇ ಮಣ್ಣು ಮಾಡಿ ಈ ರೀತಿ ಆನೆ ಚಿಕ್ಕದಾಗಿ ಈ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಹಾಗಾಗಿ ಇದ್ರ ಒಂದು ಕತೆ ಈ ರೀತಿ ಅಂತ ತುಂಬ ಜನ ಹೇಳ್ತಾರೆ. ಸೊ ಆನೆದು ಒಂದು ಸಮಾಧಿ ಇದು ಅಲ್ಲೇ ದೇವಸ್ಥಾನ ಮುಂದೆನೇ ಇದೆ ಫ್ರೆಂಡ್ಸ್, ದೇವಸ್ಥಾನ ಪಕ್ಕನೇ ಅಂದರೆ ಪಕ್ಕನೇ ಅಲ್ಲೇ ಹಾಕಿದ್ದಾರೆ. ಇನ್ನು ಟೆಂಪಲ್ ಬಂದ್ಬಿಟ್ಟು ಈ ರೀತಿ ಇದೆ, ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಜನ ಎಲ್ಲರೂ ಪ್ರತಿಯೊಬ್ಬರು, ನಮ್ಮ ಅಕ್ಕಪಕ್ಕದ ಊರವರಂತೂ ತುಂಬ ಜನ ಎಲ್ಲರೂ ಬಂದೇ ಬರ್ತಾರೆ. ಅದರಲ್ಲೂ ಚಿಕ್ಕ ಮಕ್ಕಳು ಇರೋರಂತೂ ಫ್ಯಾಮಿಲಿ ಫುಲ್ ಕರ್ಕೊಂಡು ಬಂದು ಜಾತ್ರೆ ಎಲ್ಲ ಮಾಡ್ಕೊಂಡೇ ಹೋಗ್ಬೋದು ಅಂತ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಮೂರು ದೇವ್ರನ್ನೂ ಸಹ ಇಲ್ಲಿ ಅದು ಏನೋ ಒಂದು ಮಾಡ್ತಾಯಿದ್ರು, ಈ ರೀತಿ ಪೂಜೆ ಅದೆಲ್ಲ ಏನೇನೋ ಸಂಪ್ರದಾಯಗಳನ್ನ ಮಾಡ್ತಾಯಿದ್ರು. ಇನ್ನು ಮೇಲ್ಗಡೆಯಿಂದ ನೀವು ನೋಡ್ತಾ ಇರ್ಬೋದು ಕೆರೆ, ಹಾಗೆ ಎಷ್ಟೊಂದು ವೆಹಿಕಲ್ಸು, ಜನ, ಜಾತ್ರೆ ಪ್ರತಿಯೊಂದನ್ನು ಸಹ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಇನ್ನು ಈ ಕಡೆ ಬಂದುಬಿಟ್ರೆ ಈ ಕಡೆ ತೊಟ್ಲಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ತೊಟ್ಲು. ಮೇಲ್ಗಡೆಯಿಂದ ಒಳಗಡೆ ತುಂಬ ಸ್ಪೀಡಾಗಿ ನೀರು ಹೋಗುತ್ತೆ. ಒಂದಿನ ಅದನ್ನು ವಿಡಿಯೋ ಮಾಡ್ಕೊಂಬರ್ಬೇಕಂತ ಆಸೆ, ಬಟ್ ನಮ್ಮನೇಲಿ ಅಲ್ಲಿಗೆ ಹೋಗೋದಕ್ಕೆ ಬಿಡೋದಿಲ್ಲ.
ತುಂಬ ಡೇಂಜರಸ್ ಪ್ಲೇಸ್ ಅಂತೇಳಿ. ಇನ್ನು ಟ್ಯಾಟೂ ಎಲ್ಲ ತುಂಬಾ ಹಾಕಿಸ್ಕೊತಾ ಇದ್ರು ಫ್ರೆಂಡ್ಸ್. ನನಗಂತೂ ನಿಜವಾಗ್ಲೂ ಇಷ್ಟ ಆಗಲ್ಲ ಈ ರೀತಿ ಟ್ಯಾಟೂ ಎಲ್ಲ ಯಾಕೆ ಹಾಕಿಸ್ಕೊಳ್ತಾರೋ ಏನೋ. ಇದರಿಂದ ಎಷ್ಟೋ ಡಿಸೀಸ್ಗಳು ಬರ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ಒಬ್ಬರಿಗೆ ಯೂಸ್ ಮಾಡಿರೋ ಮಿಷಿನ್ನೇ ಇನ್ನೊಬ್ರಿಗೆ ಯೂಸ್ ಮಾಡ್ತಾರೆ. ಅದು ಚರ್ಮದ ಒಳಗಡೆ ಹೋಗೋದ್ರಿಂದ ತುಂಬಾ ನೀವು ಹುಷಾರಾಗಿರಬೇಕು. ಯಾವ್ಯಾವ ಕಾಯಿಲೆಗಳು ಬರ್ತಾವೋ ಏನೋ ಗೊತ್ತಾಗಲ್ಲ. ದಯವಿಟ್ಟು ಈ ರೀತಿ ಟ್ಯಾಟೂ ಹಾಕ್ಸ್ಕೊಳ್ಳೋದನ್ನು ನಿಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ಇನ್ನು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇಯರಿಂಗ್ಸ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ವು ಜಾತ್ರೆಯಲ್ಲಿ. ಪ್ರೈಸ್ ಎಷ್ಟು ಅಂತ ಕೇಳಿಲ್ಲ, ಯಾಕಂದರೆ ನಾನು ತಗೊಳ್ಳೋದಿಲ್ಲ, ನಾನು ಯೂಸು ಮಾಡಲ್ಲ, ಹಾಗಾಗಿ ನಾನು ತಗೊಳ್ಳಿಲ್ಲ. ಇನ್ನು ಬ್ಯಾಂಗಲ್ಸ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಲಾಸ್ಟ್ ಇಯರ್ ನಾನು ಸುಳೆಕೆರೆ ಜಾತ್ರೆಗೆ ಬಂದಾಗ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿ ಸಿಕ್ಕಿತ್ತು ನನಗೆ. ಬಟ್ ಈ ಸಲ ಒಂದೂ ಅಂಗಡಿ ಚೆನ್ನಾಗೇ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಎಷ್ಟೊಂದೆಲ್ಲ ಹುಡ್ಕಾಡಿದ್ವಿ, ಏನೂ ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನು ಏನೂ ತಗೊಳ್ಳಿಲ್ಲ. ಇನ್ನು ಚಿಕ್ಕ ಮಕ್ಕಳಿಗೆ ಇಲ್ಲೆಲ್ಲ ಈ ರೀತಿ ಹಾಕೊಳ್ಳೋದಕ್ಕೆ ಮಾಸ್ಕು, ಹಾಗೆ ಈ ರೀತಿ ಜಂಪ್ ಮಾಡೋದಂತೂ ಇವಾಗ ಇವಾಗ ಜಾತ್ರೆಗಳಲ್ಲಿ ಎಲ್ಲ ಕಡೆನೂ ಹಾಕಿರ್ತಾರೆ. ಚಿಕ್ಕ ಮಕ್ಕಳು ಇದ್ರ ಮೇಲ್ಗಡೆ ತುಂಬ ಎಂಜಾಯ್ ಮಾಡಿ ಇದು ಮಾಡ್ತಾ ಇರ್ತಾರೆ. ನಾನು ಪ್ರತಿ ಕಡೆ ಹೋದಾಗಲೂ ನೋಡ್ತೀನಿ, ಇದು ಒಂದು ಹಾಕೇ ಹಾಕಿರ್ತಾರೆ ಪಕ್ಕ. ಸೊ ಚಿಕ್ಕ ಮಕ್ಕಳೆಲ್ಲ ಯಾವ ರೀತಿ ಜಂಪ್ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಚಿಕ್ಕ ಮಕ್ಕಳಿಗೆ ನಾವು ಅಷ್ಟೇ ಚಿಕ್ಕವರಿದ್ದಾಗ ಅಷ್ಟೇ ಈ ರೀತಿ ಎಲ್ಲ ಇಷ್ಟಪಡೋದು. ಆ್ಯಂಡ್ ಜಾತ್ರೆ ಅಂದ್ರೇ ಏನೋ ಖುಷಿ ಇರ್ತಿತ್ತು ಚಿಕ್ಕವರಿದ್ದಾಗ. ಅದು ಕೊಡಿಸು ಇದು ಕೊಡಿಸು ಅಂತ ಹಠ ಮಾಡಿ ಕೊಡಿಸ್ಕೊಳ್ತಾ ಇದ್ವಿ. ಬಟ್ ಇವಾಗೆಲ್ಲ ನೋಡಿ ನಾವು ಹೋದ್ರೂ ಏನೂ ತೊಗೊಂಡು ಬರೋದಿಲ್ಲ, ದುಡ್ಡಿದ್ರೂ ತೊಗೊಳಕ್ಕಾಗಲ್ಲ, ಇಂಟ್ರೆಸ್ಟ್ ಇರಲ್ಲ, ಇಷ್ಟ ಆಗಲ್ಲ. ಆ ಒಂದು ಚಿಕ್ಕವರಿದ್ದಾಗ ಒಂದು ಮೆಮೊರೀಸು, ಆ ಒಂದು ಲೈಫ್ನ ಆ ರೀತಿ ಎಂಜಾಯ್ ಮಾಡಬೇಕು. ಅದೇ ನಾವು ದೊಡ್ಡವರಾದ್ಮೇಲೆ ಆ ಎಷ್ಟೇ ದುಡ್ಡು ಕೊಡ್ತೀನಿ ಅಂದರೂ ಆ ಒಂದು ಖುಷಿ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆಲ್ಲ ಹ್ಯಾಟ್ಸು ಇವೆಲ್ಲ ತುಂಬ ಚೆನ್ನಾಗಿದ್ವು. ಇನ್ನು ಇಲ್ಲಿ ಬಂದಾಗಲೆಲ್ಲ ಖಾರ ಮಂಡಕ್ಕಿ ಇದೆಲ್ಲ ಕಟ್ಟಿಸ್ಕೊಂಡೇ ಕಟ್ಟಿಸ್ಕೊತೀವಿ. ನಾನು ಸಿಂಪಲ್ಲಾಗಿ ಇದು ಒಂದೇ ಒಂದು ತಗೊಂಡೆ, ಏನೂ ತಗೊಳ್ಳಿಲ್ದಂಗೆ ಜಾತ್ರೆಯಿಂದ ಹೋಗೋದಕ್ಕೆ ಇಷ್ಟ ಆಗಲ್ಲ ಅಂತ ಒಂದು ಬಾಲ್ ಆ್ಯಂಡ್ ಇದು ಒಂದು ತಗೊಂಡೆ ಅಷ್ಟೆ. 50 ರುಪೀಸ್ ಆಯ್ತಷ್ಟೇ ಇವೆರಡು ಸೇರಿ, ಜಾಸ್ತಿ ಏನಾಗಿಲ್ಲ. ಇನ್ನು ಇದನ್ನು ಒಂದ್ಸಲ ಊಬಣ ಅಂತೇಳಿ ಹಿಂಗೆ ಓಪನ್ ಮಾಡಿದೆ. ಒಂದ್ಸಲ ಊಬಿ ಇನ್ನೊಂದು ಸಲಕ್ಕೆ ಆಲ್ರೆಡಿ ಅದು ಕಡ್ಡಿ ಏನೋ ಮುರ್ಕೊಂಡು ಬಿದ್ದೇ ಬಿಡ್ತು. ಆ ರೀತಿ ಒಳಗಡೆ ಬಿತ್ತು. ಬಟ್ ಅದು ಮತ್ತೆ ಪ್ಲೇಸ್ ಮಾಡ್ಬೋದು, ಬಟ್ ಕೈಗೆಲ್ಲ ಅದೆಲ್ಲ ಲಿಕ್ವಿಡೆಲ್ಲ ಹತ್ತುತ್ತೆ ಅಂತ ನಾನು ತಗೊಳ್ಳಿಲ್ಲ ಅಷ್ಟೇ. ನನ್ನ ಟ್ಯೂಷನ್ ಸ್ಟೂಡೆಂಟಿಗೆ ಕೊಟ್ಟೆ ಅದನ್ನು. ನಾನು ಯೂಸ್ ಮಾಡೋದಿಲ್ಲ, ಬಟ್ ಏನಾದರೂ ಒಂದು ತೊಗೊಂಬರ್ಬೇಕು ಅಂತ ತೊಗೊಂಡು ಬಂದೆ. ಬಟ್ ಈ ರೀತಿ ಒಂದು ಇದ್ರ ಹಿನ್ನೆಲೆನೇ ಎಷ್ಟೊಂದಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಚಿಕ್ಕವಳಿದ್ದಾಗ 1 ರುಪೀಸ್ಗೆ ಒಂದು ಚಿಕ್ಕ ಬಾಟಲ್ ಬರ್ತಾಯಿತ್ತು. ಅದನ್ನ ತೊಗೊಂಡು ಎಷ್ಟೊಂದಂದರೆ ಅಷ್ಟೊಂದು ಆಟ ಆಡ್ತಾಯಿದ್ವಿ. ಯಾರ ಹತ್ರ ಒಬ್ರ ಹತ್ರ ಈ ರೀತಿ ದೊಡ್ಡದೇನಾದರೂ ಗುಳ್ಳೆ ಹೋಗೋದು ಈ ಥರ ಇದ್ದರೆ, ಓ ಅವ್ರು ಅದು ನನಗೂ ಬೇಕು ಅಂತ ಎಷ್ಟೊಂದು ಆಸೆ ಆಗೋದು. ನಮ್ಮ ಪೇರೆಂಟ್ಸ್ ಈ ಥರ ದೊಡ್ಡ ದೊಡ್ಡದೆಲ್ಲ ಕೊಡಿಸ್ತಾನೂ ಇದ್ದಿದ್ದಿಲ್ಲ.
ಈ ಥರದ್ದು ಇದ್ಬಿಟ್ರೆ ಅವ್ರನ್ನ ಒಂಥರ ವಿಶೇಷವಾಗಿ ನೋಡೋದು, ನಮಗೂ ಇಸ್ಕೊಂಡು ಒಂದೇ ಒಂದು ಸಲ ಉಪ್ಪು ಕೊಡ್ತೀನಿ ಅಂತ ಇಸ್ಕೊಳ್ಳೋದು. ಚಿಕ್ಕವರಿದ್ದಾಗ ಈ ಮೆಮೊರೀಸೇ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕದು 1 ರೂಪಾಯಿಗೆ ಒಂದು ಚಿಕ್ಕ ಚಿಕ್ಕ ಗ್ಲಾಸ್ ಬಾಟಲಲ್ಲಿ ಸಿಗ್ತಾ ಇತ್ತು. ಅದನ್ನು ತಗೊಂಡು ಎಷ್ಟೊಂದು ಅಂದರೆ ಅಷ್ಟೊಂದು ಆಟ ಆಡಿದ್ದೀನಿ ನಾನಂತೂ. ಸಿಕ್ಕಾಪಟ್ಟೆ ತಗೊಳ್ತಾ ಇದ್ದೆ. ಇದಕ್ಕೆ ಅದು ಬಾಟಲ್ ನೋಡಿದ್ರೇ ನನಗೇನೋ ಒಂಥರ ಖುಷಿ ಅನಿಸೋದು. ನಿಮಗೆಲ್ಲ ನೆನಪಿರ್ಬೋದು, ಅವಾಗ ಬರ್ತಾಯಿದ್ವು ಚಿಕ್ಕ ಪೈಪ್ ಇರ್ತಾ ಇತ್ತು, ಒಂದು ಚಿಕ್ಕದಿರ್ತಾ ಇತ್ತು. ಬಟ್ ನಾವು ಎಷ್ಟು ಹಠ ಮಾಡಿದ್ರೂ ನಮ್ಮ ಪೇರೆಂಟ್ಸ್ ಈ ಥರದ್ದು ಕೊಡಿಸ್ತಾನೆ ಇದ್ದಿದ್ದಿಲ್ಲ. ಎಲ್ಲೋ ಒಬ್ಬರು ಯಾರೋ ಒಬ್ಬರು ಅವ್ರ ಮನೆಗೆ ಬಂದಿರೋ ಬೀಗರು ರಿಲೇಟಿವ್ಸು ಹಠ ಮಾಡ್ತಿದ್ರೆ ಅಂತ ಅವ್ರು ಕೊಡಿಸಿದ್ರೆ ನಮ್ಮ ಫ್ರೆಂಡ್ಸಿಗೆಲ್ಲ ಅಯ್ಯೋ ನಾನು ಒಂದೇ ಒಂದು ಸಲ ಬ್ಲೋ ಮಾಡಿ ಕೊಡ್ತೀನಿ ಕೊಡು ಕೊಡು ಅಂತೇಳಿ ಇಸ್ಕೊಂಡು ನಾವು ಅದನ್ನು ನೋಡಿನೇ ಎಷ್ಟು ಕಲರು ಅದೆಲ್ಲ ನೋಡಿನೇ ಎಷ್ಟು ಖುಷಿ ಪಡ್ತಾ ಇದ್ವಿ. ಯಾರಿಗೆಲ್ಲ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಂದಿರುವಂತಹ ಖಾರ ಮಂಡಕ್ಕಿ ಎಲ್ಲ ತಿಂದು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಆ್ಯಂಡ್ ಜಾತ್ರೆಗೆ ಯಾರೆಲ್ಲ ಹೋಗಿದ್ದೀರಾ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಖುಷಿ ಆಗುತ್ತೆ ನೀವು ಕೂಡ ಜಾತ್ರೆಗೆ ಬಂದಿದ್ದೀರಾ ಅಂತ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಾರ ಮಂಡಕ್ಕಿ ಎಲ್ಲ ಅಂತೂ ಸಖತ್ತಾಗಿತ್ತು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.